ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಬಿಗ್ ಬಾಸ್ ಮುಗಿದು 3-4 ತಿಂಗಳೇ ಆಯಿತು. ಆದರೂ ಸಹ ಅದರ ಕ್ರೇಜ್ ಮಾತ್ರ ಇನ್ನೂ ಕಮ್ಮಿಯಾಗಿಲ್ಲ. ಈ ಬಾರಿ ಬಿಗ್ ಬಾಸ್ ಮನೆಗೆ ಹೋಗಿ ಬಂದವರ ಬಗ್ಗೆ ಜನ ಮಾತನಾಡೋದು ನಿಂತಿಲ್ಲ. ಬಿಗ್ ಬಾಸ್ ಸ್ಪರ್ಧಿಗಳು ಎಲ್ಲೇ ಹೋದರೂ ಈಗಲೂ ಜನ ಗುಂಪು ಗುಂಪಾಗ್ಬಿಡ್ತಾರೆ. ಅಷ್ಟರ ಮಟ್ಟಿಗೆ ಜನರ ಜೊತೆ ಬೆರೆತು ಹೋಗಿದ್ದಾರೆ. ಇದೆಲ್ಲ ಗೊತ್ತಿರೋದೆ. ಈಗೇನಪ್ಪ ಹೊಸ ವಿಷಯ ಅಂದರೆ, ನಟಿ ನಮ್ರತಾ ಇದ್ದಕ್ಕಿದ್ದಂತೆ ಕಾರ್ತಿಕ್ ಮನೆಗೆ ಹೋಗಿದ್ದಾರೆ. ಅದು ಸಹ ಗ್ಯಾಂಗ್ ಕಟ್ಕೊಂಡು. ಅದರಲ್ಲೂ ಮೊನ್ನೆ ಮೊನ್ನೆಯಷ್ಟೇ ಖಾಸಗಿ ಸುದ್ದಿವಾಹಿನಿ ಜೊತೆ ಮಾತನಾಡಿದ್ದ ನಮ್ರತಾ, ಯಾವಾಗ ಮದುವೆ ಆಗ್ತೀರಾ, ಯಾರನ್ನ ಮದುವೆ ಆಗ್ತೀರಾ ಅಂದಿದ್ದಕ್ಕೆ ಮೈಸೂರು ಹುಡುಗನನ್ನೇ ಮದುವೆ ಆಗೋದು ಅಂದಿದ್ರು. ನಮ್ರತಾ ಈ ಹೇಳಿಕೆ ಕೊಟ್ಟಿದ್ದಕ್ಕೂ ಈಗ ಕಾರ್ತಿಕ್ ಮನೆಗೆ ಭೇಟಿ ನೀಡಿದ್ದಕ್ಕೂ ಒಂದಕ್ಕೊಂದು ತಳುಕು ಹಾಕಿ ಚರ್ಚೆ ಶುರು ಮಾಡಿದ್ದಾರೆ. ಇದೆಲ್ಲದರ ಮಧ್ಯೆ ಕಿಚ್ಚನ ಮನೆಯಲ್ಲಿ ಕಾಣಿಸ್ಕೊಂಡಿರೋ ಕಾರ್ತಿಕ್ ಇನ್ಸ್ಟಾಗ್ರಾಂನಲ್ಲಿ ಸಂತಸ ಸಂದೇಶವೊಂದನ್ನು ಹಂಚಿಕೊಂಡಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, namrutha Gowda ಮದುವೆ ಬಗ್ಗೆ ಏನು ಹೇಳಿದ್ರು ಅನ್ನೋದನ್ನ ಮೊದಲು ಹೇಳಿ ಮುಗಿಸ್ತೀವಿ. Namrutha Gowda ಮದುವೆ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆನೇ ಆಗ್ತಾ ಇದೆ ಬಿಡಿ. ಅದರಲ್ಲೂ ಒಮ್ಮೆ ಲವ್ನಲ್ಲಿ ಏಟ್ ತಿಂದಿರೋ ನಮ್ರತಾಗೆ ಒಂದೊಳ್ಳೆ ಹುಡುಗನೇ ಸಿಗಲಿ ಅಂತ ಎಲ್ಲರೂ ಹಾರೈಸ್ತಿದ್ದಾರೆ. ಅದರಲ್ಲೂ ಅಭಿಮಾನಿಗಳು ಎಲ್ಲೇ ಸಿಕ್ಕರೂ ಕೇಳೋ ಪ್ರಶ್ನೆಯೊಂದೇ, ಮೇಡಮ್ ನಿಮ್ಮ ಮದುವೆ ಯಾವಾಗ ಅನ್ನೋದು. ಹೀಗೆ ಖಾಸಗಿ ಸುದ್ದಿವಾಹಿನಿಯಲ್ಲಿ ಇದೇ ಮದುವೆ ವಿಷಯವಾಗಿ ಮಾತನಾಡಿದ್ದಾರೆ. ನಾನು ಮದುವೆ ಆದರೆ ಮೈಸೂರು ಭಾಗದ ಹುಡುಗನನ್ನೇ ಮದುವೆ ಆಗೋದು, ಆ ಸೈಡ್ ಹುಡುಗ ಯಾರಾದರೂ ಇದ್ರೆ ನೋಡಿ ಅಂದಿದ್ರು. ಇದನ್ನ ತಮಾಷೆಗೆ ಹೇಳಿದ್ರೆ ಏನೋ ಗೊತ್ತಿಲ್ಲ, ಆದರೆ namrutha Gowda ಅವರ ಇದೇ ಮಾತನ್ನ ಇಟ್ಕೊಂಡು ಏನೇನೋ ಕಥೆ ಕಟ್ತಿದ್ದಾರೆ. ಬಿಗ್ ಬಾಸ್ ಮುಗಿತಾ ಬರ್ತಿದ್ದಂತೆ ಒಂದಿಷ್ಟು ವಿಷಯಗಳು ಹರಿದಾಡಿದ್ವು. Namrutha Gowda ಹಾಗೂ ಕಾರ್ತಿಕ್ ಲವ್ನಲ್ಲಿದ್ದಾರೆ, ಅವರಿಬ್ರು ಮದುವೆ ಆಗ್ತಾರೆ ಅನ್ನೋ ಗಾಸಿಪ್ ಎದ್ದಿತ್ತು. ಇದಕ್ಕೆ ಪುಷ್ಟಿ ನೀಡುವಂತೆ ಕಾರ್ತಿಕ್ ಅಮ್ಮ ಕೂಡ ಇಂಥದ್ದೇ ಹೇಳಿಕೆ ನೀಡಿದ್ರು. ಬಿಗ್ ಬಾಸ್ಗೆ ಹೋಗಿದ್ದವರಲ್ಲೇ ಒಬ್ಬರನ್ನ ನನ್ನ ಮಗ ಮದುವೆ ಆಗ್ತಾನೆ ಅಂದಿದ್ರು. ಅಲ್ಲಿಗೆ ಕಾರ್ತಿಕ್ ನಮ್ರತಾರನ್ನ ಮದುವೆ ಆಗೋದು ಖಾಯಂ ಬಿಡು ಅಂತಾನೆ ಎಲ್ಲರೂ ಮಾತನಾಡಿದ್ರು. ಇದೆಲ್ಲ ಈಗ ತಣ್ಣಗಾಯ್ತು ಅನ್ನೋ ಹೊತ್ತಲ್ಲೇ ಮತ್ತೊಂದು ಚರ್ಚೆ ಶುರುವಾಗಿದೆ. ಆತ್ಮೀಯರೇ, ನಟಿ ನಮ್ರತಾ ಇದ್ದಕ್ಕಿದ್ದಂತೆ ನಟ ಕಾರ್ತಿಕ್ ಮನೆಗೆ ಭೇಟಿ ನೀಡಿದ್ದಾರೆ. ನಟ ಕಾರ್ತಿಕ್ ತಂಗಿ ತೇಜಸ್ವಿನಿಗೆ ಗಂಡ್ಮಗು ಹುಟ್ಟಿದೆ. ಕಾರ್ತಿಕ್ ಬಿಗ್ ಬಾಸ್ ಮನೆಯಲ್ಲಿದ್ದಾಗಲೇ ಅಳಿಯನನ್ನ ನೋಡಿ ಖುಷಿ ಪಟ್ಟಿದ್ರು. ಈಗ ಇದೇ ಮಗು ನೋಡೋದಕ್ಕೆ namrutha Gowda ಕಾರ್ತಿಕ್ ಮನೆಗೆ ಹೋಗಿದ್ರು. ತಮ್ಮ ಜೊತೆ ನೇಹಾ ಗೌಡ, ಅನುಪಮಾರನ್ನು ಕರ್ಕೊಂಡು ಹೋಗಿದ್ರು. ನಟ ಕಾರ್ತಿಕ್ ತಂಗಿ ಜೊತೆ ನಮ್ರತಾ ಇರೋ ಒಂದಿಷ್ಟು ಫೋಟೋಗಳು ಸಖತ್ ಸದ್ದು ಮಾಡ್ತಾ ಇದೆ. ಈ ಎಲ್ಲ ಫೋಟೋಗಳನ್ನು ಕಾರ್ತಿಕ್ ಸಹೋದರಿ ತೇಜಸ್ವಿನಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದಂತೆ ಒಬ್ಬೊಬ್ಬರು ಒಂದೊಂದು ಕತೆ ಕಟ್ಟೋದಕ್ಕೆ ಶುರು ಮಾಡಿದ್ದಾರೆ. ಕಾರ್ತಿಕ್ ಮನೆಗೆ ಇದ್ದಕ್ಕಿದ್ದಂತೆ, ಅದರಲ್ಲೂ ಇಷ್ಟು ದಿನ ಆದಮೇಲೆ ಈಗ ಮಗು ನೋಡೋದಕ್ಕೆ ಹೋಗಿದ್ದಾರೆ ಅಂದರೆ ಏನೋ ವಿಶೇಷ ಇದ್ದೇ ಇರುತ್ತೆ ಅಂತ ಕಮೆಂಟ್ ಮಾಡ್ತಿದ್ದಾರೆ. ಕಾರ್ತಿಕ್ ಹಾಗೂ ನಮ್ರತಾ ಮಧ್ಯೆ ಅಂತಹದ್ದೇನಿದೆಯೋ ಇಲ್ವೋ ಗೊತ್ತಿಲ್ಲ, ಆದರೆ ಸೋಷಿಯಲ್ ಮೀಡಿಯಾದಲ್ಲಿ ಮಾತ್ರ ದೊಡ್ಡ ಚರ್ಚೆ ಮಾಡ್ತಿದ್ದಾರೆ. ಬೆಂಕಿ ಇಲ್ಲದೆ ಹೊಗೆ ಆಡಲ್ಲ ಅಂತ ಸದ್ಯದಲ್ಲೇ ಗುಡ್ ನ್ಯೂಸ್ ಸಿಗಲಿ ಅಂತ ಕಮೆಂಟ್ ಮೇಲೆ ಕಮೆಂಟ್ ಮಾಡ್ತಿದ್ದಾರೆ. ಆತ್ಮೀಯರೇ, ಇದೆಲ್ಲದರ ಮಧ್ಯೆ ನಟ ಕಾರ್ತಿಕ್ ಒಂದು ಪೋಸ್ಟ್ ಅಪ್ಲೋಡ್ ಮಾಡೋ ಮೂಲಕ ಹಳೆ ದಿನಗಳನ್ನ ಮೆಲುಕು ಹಾಕಿದ್ದಾರೆ. ಕಿಚ್ಚ ಸುದೀಪ್ ಮನೆಯಲ್ಲಿ ಕಿಚ್ಚನ ಜೊತೆಗಿರೋ ಫೋಟೋವನ್ನ ಅಪ್ಲೋಡ್ ಮಾಡೋ ಮೂಲಕ ದೊಡ್ಡದೊಂದು ಸಂದೇಶ ನೀಡಿದ್ದಾರೆ. ಸುಮಾರು ವರ್ಷಗಳ ಹಿಂದೆ ಜೆಪಿ ನಗರದಲ್ಲಿರೋ ಕಿಚ್ಚ ಸುದೀಪ್ ಮನೆ ಮುಂದೆ ಓಡಾಡ್ತಾ ಇದ್ದೆ. ಇದು ಕಿಚ್ಚ ಸರ್ ಮನೆ, ಕಿಚ್ಚ ಸರ್ ಮನೆ ಅಂತ ಅದೆಷ್ಟು ಬಾರಿ ಬೀಟ್ ಹಾಕಿದ್ದೇನೋ ಲೆಕ್ಕ ಇಲ್ಲ. ಆಗಲೇ ಮನೆಯೊಳಗೆ ಹೋಗೋದಿರಲಿ, ಗೇಟ್ ಒಳಗೂ ನಮ್ಮನ್ನ ಬಿಟ್ಕೊಂಡಿರ್ಲಿಲ್ಲ. ಆದ್ರೆ ಇವತ್ತು ಅದೇ ಕಿಚ್ಚ ಸುದೀಪ್ ಸರ್ ಮನೆಯೊಳಗೆ, ಅದು ಸಹ ಅವರೊಂದಿಗೆ ಸಮಯ ಕಳೆಯುವಷ್ಟರ ಮಟ್ಟಿಗೆ ಅವಕಾಶ ಕಲ್ಪಿಸಿದ್ದಾರೆ. ಧನ್ಯವಾದಗಳು ಕಿಚ್ಚ ಸುದೀಪ್ ಸರ್ ಅಂತ ಪೋಸ್ಟ್ ಹಾಕಿದ್ದಾರೆ. ಹೀಗೆ ಕಿಚ್ಚ ಹಾಗೂ ತಮ್ಮ ನಡುವೆ ಇರೋ ಬಾಂಡಿಂಗ್ ಬಗ್ಗೆ ಒಂದಿಷ್ಟು ವಿಷಯ ಹಂಚ್ಕೊಂಡಿದ್ದಾರೆ. ಬಿಗ್ ಬಾಸ್ ಮುಗಿದ ಮೇಲೆ ಸಿಕ್ಕಾಪಟ್ಟೆ ಬ್ಯುಸಿಯಾಗಿರೋ ನಟ ಕಾರ್ತಿಕ್ ಹಲವು ಸ್ಕ್ರಿಪ್ಟ್ಗಳನ್ನು ಕೇಳಿದ್ದಾರೆ. ಆದರೆ ಯಾವ ಸಿನಿಮಾ ಕತೆಗೆ ಓಕೆ ಅಂದಿದ್ದಾರೆ ಅನ್ನೋದು ಮಾತ್ರ ಇನ್ನೂ ಹೊರಬಿದ್ದಿಲ್ಲ. ಹೀರೋ ಆಗಬೇಕು, ದೊಡ್ಡ ಸ್ಟಾರ್ ಆಗಬೇಕು ಅನ್ನೋ ಕಾರ್ತಿಕ್ ಕನಸು ನಿಧಾನವಾಗಿ ನನಸಾಗ್ತಾ ಇದೆ ಅನ್ನೋದು ಮಾತ್ರ ಸುಳ್ಳಲ್ಲ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.